Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಚಿಂತನ ವೇದಿಕೆ ಕಚುಸಾಪ ಪುಸ್ತಕ ದಾಸೋಹ, ಬಸ್ ನಿಲ್ದಾಣ, ಉಣಕಲ್ ಹುಬ್ಬಳ್ಳಿಯಲ್ಲಿ ಹಿರಿಯ ಚಿಂತಕರು, ಶಾನಭೋಗರಾದ ಬನ್ನಿಕೊಪ್ಪದ ದಿವಂಗತ ಚಂದು ಸೂರೋ ಕುಲಕರ್ಣಿ ಅವರ ಜನ್ಮ ಶತಮಾನೋತ್ಸವದ ಪೂರ್ತಿ ಸಂಭ್ರಮ ಆಚರಣೆ ಮತ್ತು ಮಾವು ಮಲ್ಲಿಗೆ ಕವಿಗೋಷ್ಠಿ ಸಂದರ್ಭದಲ್ಲಿ ಡಾಕ್ಟರ್ ರಮೇಶ್ ಮಾದಪ್ಪನವರು ಉದ್ಘಾಟಿಸಿ ಈ ಕಾರ್ಯಕ್ರಮ ಕುರಿತು ಮಾತನಾಡಿದರು.
ವಿಶೇಷವಾಗಿ ಇವತ್ತು ಬಹಳಷ್ಟು ಖುಷಿ ಆಗ್ತಾ ಇದೆ Karnataka ಚುಟುಕು ಸಾಹಿತ್ಯ ಪರಿಷತ್ತಿನ ಒಂದು ಲೈಬ್ರರಿ. ಯಾಕಂದ್ರೆ ಬಹಳಷ್ಟು ನಾವು ಆದಿದ ಉದ್ಘಾಟನೆ ಹೋಗೋಣ ಇದು ಅಕ್ಷರದಾಸೋಹ ನಮ್ಮ ಸರ್ ಕುಲಕರ್ಣಿ ಸದಾವಕಾಶ. ಇವತ್ತು ಏನಾದರೂ ಮಾಡಬೇಕು ಮತ್ತು ಸಮಾಜಕ್ಕಾಗಿ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ಈ ಲೈಬ್ರರಿಯನ್ನು ಉದ್ಘಾಟನೆ ಮಾಡಿಸ್ತಾರೆ. ಅದು ನಂದು ಪೂರ್ವಜನ್ಮದ ಪುಣ್ಯ ಅನ್ಬೋದು. ಯಾಕಂದ್ರೆ ಇದು ವಿಶೇಷವಾದ ಕಾರ್ಯಕ್ರಮಕ್ಕೆ ನಿಜವಾಗೂ ಅವರು ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ ಅವರಿಗೆ ಮೊಟ್ಟ ಮೊದಲು ತುಂಬ ಹೃದಯದ ವಂದನೆ ಹೇಳ್ತಾ ಇದ್ದೇವೆ. ನಾವು ನೀವು ಜೊತೆಗೂಡಿ ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ತಟ್ಟೋಣ. ಯಾಕಂದ್ರೆ ಅವ್ರು ಯಾವತ್ತಿದ್ರು 24/7 ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಅಂತ ಬಹಳಷ್ಟು ಈ ಒಂದು ಚುಟುಕು ಸಾಹಿತ್ಯದ ಬಗ್ಗೆ ಈಗಾಗಲೇ ನಿಮ್ಮೆಲ್ಲ ಗೊತ್ತಿರುವ ಹಾಗೆ ಎಲ್ಲ ಜಿಲ್ಲೆಗಳಲ್ಲೂ ಆಯ್ತು, ವಿವಿಧ ರಾಜ್ಯಗಳಲ್ಲೂ ಅವ್ರು ಕಾರ್ಯಕ್ರಮ ಮಾಡಿದ್ದಾರೆ.
ಕಾರ್ಯಕ್ರಮಕ್ಕೆ ಬಂದಂತಹ ಅತಿಥಿಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ಡಾಕ್ಟರ್ ಶಾಂತಣ್ಣ ಕಡಿವಾಳ, ಮುಖ್ಯ ಅತಿಥಿಗಳಾಗಿ ಶ್ರೀ ಗಂಗಾಧರ್ ದೊಡ್ಡವಾಡ, ಶ್ರೀಮತಿ ಪದ್ಮಜ ಉಮರ್ಜಿ, ಶ್ರೀಮತಿ ಸಂಧ್ಯಾ ದೀಕ್ಷಿತ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.